ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಬೇಷನಲ್ಲಿ ನಾನು ಫಸ್ಟೇ ಕಿಚನ್ ವೇಸ್ಟು ಮತ್ತು ಗಾರ್ಡನ್ ವೇಸ್ಟು ಎಲ್ಲನೂ ತುಂಬಿಸ್ಬಿಟ್ಟು ಪಾಟ್ ರೆಡಿ ಮಾಡಿ ಇಟ್ಟಿದ್ದೆ. ಅಂದರೆ ಸೊಪ್ಪು ಹಾಕೋದಕ್ಕೆ ಅಂತಲೇ ನಾನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಸಹ ಆಗಿದೆ. ಇವಾಗ ನಾವು ಇದಕ್ಕೆ ಯಾವುದೇ ರೀತಿ ಸೊಪ್ಪು ಬೇಕಾದ್ರೂ ಬೀಜನ ಹಾಕೋಬೋದು. ಇನ್ನು ಫಸ್ಟ್ಗೆ ನೋಡಿ, ಇದು ಕೊತ್ತಂಬರಿ ಕಾಳು. ಅದನ್ನು ಸ್ವಲ್ಪ ಇದು ಕಲ್ಲು ತಗೊಂಡು ಈ ಥರ ಹಿಂಗೆ ಉಜ್ಜಿದ್ರೆ ಅದು ಕಾಳೆಲ್ಲ ಡಿವೈಡ್ ಆಗುತ್ತೆ, ಅಂದರೆ ಎರಡಾಗುತ್ತೆ. ಉಂಡೆಗೆ ಉಂಡೆ ಥರ ಕಾಳು ಹಾಕಿದ್ರೆ ಅದು ಬರೋದಿಲ್ಲ.
ಇದು ನೋಡಿ, ದಂಟಿನ ಸೊಪ್ಪಿನ ಬೀಜ ಇದು. ಇವೆಲ್ಲ ಹಳೆ ಬೀಜಗಳಿವು. ಇದು ಸಬ್ಬಕ್ಕಿ ಸೊಪ್ಪು ನೋಡಿ, ಇದು ಸಬ್ಬಕ್ಕಿ ಸೊಪ್ಪು. ಇನ್ನು ಇದು ಕೊತ್ತಂಬರಿ, ಇದು ಚಿಲ್ಕರುವೆ ಸೊಪ್ಪು ನೋಡಿ, ಇದು ಚಿಲ್ಕರುವೆ ಸೊಪ್ಪಿನ ಬೀಜ. ಇನ್ನು ಇದು ಅಣ್ಣೆ ಸೊಪ್ಪು ನೋಡಿ, ಇಲ್ಲೇ ಬರ್ಕೊಂಡಿದ್ದೀನಿ ನೋಡಿ, ಅಣ್ಣೆ ಸೊಪ್ಪಿನ ಬೀಜ ಅಂತ ಗೊತ್ತಾಗೋದಿಲ್ಲ ಅಂತ ಈ ಥರ ಬರೆದಿದ್ದೀನಿ. ಇದು ಪಾಲಾಕು ನೋಡಿ, ಪಾಲಾಕು. ಇದೊಂಥರ ಸೊಪ್ಪು ನೋಡಿ, ಈ ಥರ ಈ ಕಲರ್ ಬರುತ್ತೆ ನೋಡಿ. ಇದನ್ನು ನಾನು ಇದರಲ್ಲಿ ಸುರಿದಿಟ್ಕೊಂಡಿದ್ದೀನಿ ನೋಡಿ, ಈ ಥರ ಕಲರ್ ಬರುತ್ತೆ ಇದು. ಈ ಥರ ಸೊಪ್ಪು ಇದು. ಇದು ಸ್ವಲ್ಪ ದಂಟಿನ ಸೊಪ್ಪೆ. ಇನ್ನು ಇದು ಮೆಂತ್ಯ. ಇದೆಲ್ಲ ಹಳೆ ಬೀಜಗಳು ಇವಾಗ ಹಾಕ್ತಾಯಿದ್ದೀನಿ. ಇವು ನೋಡಿ, ಇವು ಹೊಸ ಬೀಜ ನೋಡಿ. ಇದು ಚಕ್ಕೋತ ಸೊಪ್ಪು ನೋಡಿ. ಇವೆಲ್ಲ ಅಷ್ಟೇ ಅರವೆ ಸೊಪ್ಪಿನ ಬೀಜಗಳು ಇವೆಲ್ಲ.
ಸೊಪ್ಪಿನ ಬೀಜ ನಾನು ಯಾವಾಗಲೂ ಸ್ಟಾಕ್ ಇಟ್ಕೊಂಡಿರ್ತೀನಿ. ಅಂದರೆ ಸ್ವಲ್ಪ ಖಾಲಿ ಆಗೋಕ್ಕಿಂತ ಮುಂಚೆನೇ ನಾನು ಆ ಬೀಜ ಎಲ್ಲ ರೆಡಿ ಮಾಡಿನೂ ಸಹ ಇಟ್ಕೊಂಡಿರ್ತೀನಿ. ಈಗ ನಾವು ಒಂದು ಸರಿ ದುಡ್ಡು ಕೊಟ್ಟು ತಗೊಬಂತು ಅಂದರೆ ಮತ್ತೆ ಮತ್ತೆ ದುಡ್ಡು ಕೊಡೋಕೆ ಹೋಗಬಾರ್ದು. ನೋಡಿ, ಇದು ಸಬ್ಬಕ್ಕಿ ಸೊಪ್ಪಿನ ಬೀಜ, ಆವಾಗೆ ತೋರಿಸಿದ್ನಲ್ಲ ಅದು. ಇವಾಗ ಇದನ್ನು ನಾನು ದೊಡ್ಡ ಪಾಟಲ್ಲಿ ಹಾಕ್ತಾ ಇದ್ದೀನಿ ನೋಡಿ, ಈ ಥರ. ಅಂದರೆ ಅಗಲವಾಗಿರೋಂತಹ ಬೇಸನಲ್ಲಿ ಹಾಕ್ತು ಅಂದರೆ ಸೊಪ್ಪು ಎಲ್ಲ ಜಾಸ್ತಿನೂ ಬರುತ್ತೆ ನಮಗೆ, ಚೆನ್ನಾಗೂ ಸಹ ಬರುತ್ತೆ. ಇದಕ್ಕೆ ಪಾಟೆ ಮಿಕ್ಸ್ ಅಂತ ನಾನು ಏನೂ ಮಾಡಿಲ್ಲ. ಅಂದರೆ ಫಸ್ಟೇ ನಾನು ಕುರಿ ಗೊಬ್ಬರ, ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಆಮೇಲೆ ನಾನು ಇದಕ್ಕೆ ಬೇಸನ್ ರೆಡಿ ಮಾಡ್ಬೇಕಾದ್ರೆ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲನೂ ತುಂಬಿಸ್ಬಿಟ್ಟು ನಾನು ಇಟ್ಟಿರ್ತೀನಿ. ನಮಗೆ ಬೇಕಾದಾಗ ನಾವು ಈ ಸೊಪ್ಪು ಅಥವಾ ಬೇರೆ ಏನಾದರೂ ತರಕಾರಿ ಬೀಜ ಎಲ್ಲನೂ ಇಡ್ಬೋದು. ನೋಡಿ, ಅದು ಸೊಪ್ಪು ಹಾಕ್ಬಿಟ್ಟು ಕೈಯಲ್ಲಿ ಈ ಥರ ಹಿಂಗೆ ಪ್ರೆಸ್ ಮಾಡಿ ಅದು ಬೀಜ ಕುತ್ಕೊಳ್ಳುತ್ತೆ ಕೆಳಗಡೆ ಮಣ್ಣಲ್ಲಿ. ಈಗ ನಾವು ನೀರು ಹಾಕಿದಾಗ ಅದು ಮೇಲೆ ಬಂದ್ಬಿಡುತ್ತೆ. ಹಂಗಾಗಿ ಅದು ಬರಬಾರ್ದು ಅಂತಲೇ ಆ ಥರ ಮಾಡೋದು. ಇನ್ನು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿ ಕವರ್ ಮಾಡಿಬಿಡಿ. ಈ ಕೊತ್ತಂಬರಿ ಮತ್ತು ಸಬ್ಸಿಗೆ ಸೊಪ್ಪಿ ಬೀಜಕ್ಕೆ ಮಾತ್ರ ಆ ಥರ ಮೇಲೆ ಮಣ್ಣು ಹಾಕ್ಬೇಕಷ್ಟೇ. ಈ ಮಾಮೂಲಿ ಸೊಪ್ಪಿಗೆಲ್ಲ ಏನೋ ಹಾಕೋಂಥದ್ದು ಏನೂ ಇರೋದಿಲ್ಲ ಸೊಪ್ಪಿನ ಬೀಜಕ್ಕೆ. ನೋಡಿ, ಇದು ಕೊತ್ತಂಬರಿ. ಕೊತ್ತಂಬರಿನೂ ಅಷ್ಟೇ ನಾನು ಒಂದು ಪಾಟಲ್ಲಿ ಹಾಕ್ತಾ ಇದ್ದೀನಿ. ಯಾವುದೇ ರೀತಿ ಸೊಪ್ಪಾದ್ರೂ ಸಹ ನಾವು ಈಸಿಯಾಗಿ ನಮ್ಮ ಗಾರ್ಡನಲ್ಲೇ ನಾವು ಬೆಳೆಸ್ಕೋಬೋದು. ನೋಡಿ, ಇದು ಕೊತ್ತಂಬರಿ ಬೀಜನೂ ಸಹ ಹಾಕಿದ್ದೀನಿ. ಈಗ ಹಾಕ್ಬಿಟ್ಟು ಈ ಥರ ಹಿಂಗೆ ಕೈಯಲ್ಲಿ ಪ್ರೆಸ್ ಮಾಡಿ, ಯಾಕೆಂದರೆ ಅದು ಮೇಲೇ ಇದ್ದಾಗ ನೀರೆಲ್ಲ ಹಾಕಿದಾಗ ಮೇಲೆ ಬಂದ್ಬಿಡುತ್ತೆ. ಹಂಗಾಗಿ ಈ ಥರ ಪ್ರೆಸ್ ಮಾಡಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಡಿ. ಮಣ್ಣು ಹಾಕಿದಾಗ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ನಾನು ಅದ್ರ ಮೇಲೆ ಈ ಥರ ಮಣ್ಣು ಹಾಕ್ತಾ ಇದ್ದೀನಿ. ಮಣ್ಣು ಹಾಕ್ಬಿಟ್ಟು ಈ ಥರ ಕವರ್ ಮಾಡ್ತು ಅಂದರೆ ಅದು ಯಾವುದೇ ರೀತಿ ಬೀಜ ಎಲ್ಲನೂ ಮೇಲುಗಡೆನೂ ಸಹ ಬರೋದಿಲ್ಲ.
ನಾನು ಯಾವಾಗಲೂ ಇದೇ ರೀತಿಯೇ ಮಾಡೋದು, ಹಂಗಾಗಿ ನಾನು ಮಾಡೋ ರೀತಿನ ತೋರಿಸ್ತಿದ್ದೀನಿ ಅಷ್ಟೇ. ಅದರಲ್ಲೂ ನಾವು ನಮ್ಮ ಗಾರ್ಡನ್ನಲ್ಲೇ ಬೆಳೆದು ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ಯಾಕೆಂದರೆ ಯಾವುದೇ ರೀತಿ ನಾವು ಕೆಮಿಕಲ್ಲೆಲ್ಲ ಬಳಸೋದಿಲ್ಲ, ಆರ್ಗಾನಿಕ್ಕಾಗಿ ಬೆಳೆದು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ, ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ರೆ ಜಾನಿ ಅಂತೂ ಪಾಪ ನನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ನೋಡಿ, ಅಲ್ಲೇ ಕೂತಿರ್ತಾನೆ ಅವನು. ಎಷ್ಟೇ ಬಿಸಿಲಾಗಲಿ ಮಳೆ ಆಗಲಿ ನನ್ನ ಬಿಟ್ಟು ಹೋಗೋದಿಲ್ಲ ಅವನು.
ನೋಡಿ ಇವನ್ನ. ಏನು ಮಾಡೋದು ನೀನು? ಹೋಗು ಮನೆಗೆ ಹೋಗು, ಹೋಗು ಹೋಗು, ಕೆಲಸ ಮಾಡು ಹೋಗು, ಪೋಲಿ ಪೋಲಿ ಪೋಲಿ, ಹೋಗು ಕೆಲಸ ಮಾಡು ಹೋಗು ಹೋಗು. ಏನು ಏನು thanks ಕೊಡ್ತೀಯಾ? ಅಂತ ತಗೋ, ತಗೋ ತಗೋ. ಏನು
ನೋಡಿದ್ರ ನಮ್ಮ ಜಾನಿ ಕಿತಾಪತಿ ಮಾಡೋದನ್ನ ಈ ಥರ ಮಾಡ್ತಾ ಇರ್ತಾನೆ. ಇನ್ನು ನೋಡಿ, ಇನ್ನೊಂದು ನೆಕ್ಸ್ಟ್ ಬೇಷನ್ಗೆ ನಾನು ಇದು ಅರಿವೆ ಸೊಪ್ಪಿನ ಬೀಜ, ಅಂದರೆ ಚಿಲ್ಕರ್ವೆ ಸೊಪ್ಪು ಮತ್ತು ಅರಿವೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ಎಲ್ಲ ಥರ ಪ್ರತಿಯೊಂದು ಸೊಪ್ಪಿನ ಬೀಜನೂ ನನ್ನ ಹತ್ರ ಇರುತ್ತೆ. ನೋಡಿ, ಇದು ಸೊಪ್ಪಿನ ಬೀಜ ಹಾಕ್ಬಿಟ್ಟು ಅದನ್ನು ಅಷ್ಟೇ ಹಿಂಗೆ ಕೈಯಲ್ಲಿ ಈ ಥರ ಇದು ಮಾಡಿಬಿಡಿ. ಅದು ಇದಕ್ಕೇನು ಮಣ್ಣು ಹಾಕಬೇಕು ಮೇಲ್ಗಡೆ ಅನ್ನೋಂಥದ್ದು ಏನೂ ಇರೋದಿಲ್ಲ. ನಿಮಗೆ ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಕೋದೇನು ಬೇಡ. ನಾನು ತೋರ್ಸೋದಕ್ಕೋಸ್ಕರ ಮಣ್ಣು ಹಾಕ್ತಿದ್ದೀನಿ ಅಷ್ಟೇ ಮೇಲೆ. ನಾನು ಯಾವಾಗ್ಲೂ ಸೊಪ್ಪಿನ ಬೀಜ ಹಾಕಿದಾಗ ನಾನೇನು ಮಣ್ಣೇನು ಹಾಕಲ್ಲ, ಕೈಯಲ್ಲಿ ಈ ಥರ ಹಿಂಗೆ ಉಣಿದ್ರೆ ಸಾಕು ಅಷ್ಟೇ. ನೋಡಿ, ಒಂದು 4 ಬೇಷನ್ಗೆ ನಾನು ಹಾಕಿದ್ದೀನಿ. ಅಂದರೆ ಅರಿವೆ ಸೊಪ್ಪು ಮತ್ತು ಚಿಲ್ಕರ್ವೆ ಸೊಪ್ಪು, ದಂಟಿನ ಸೊಪ್ಪು, ಪಾಲಾಕು, ಮೆಂತ್ಯ, ಪ್ರತಿಯೊಂದು ಸೊಪ್ಪನ್ನು ಇವತ್ತು ಹಾಕಿದ್ದೀನಿ. ಅದರಲ್ಲೂ ನಮ್ಮ ಗಾರ್ಡನಲ್ಲಿ ನಾವೇ ಆರ್ಗಾನಿಕ್ಕಾಗಿ ಬೆಳೆದು ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ಯಾವುದೇ ರೀತಿ ನಾವು ಕೆಮಿಕಲ್ ಬಳಸ್ದಲೇ ಸೊಪ್ಪೆಲ್ಲನೂ ಆರಾಮಾಗಿ ಬೆಳೆಸ್ಕೋಬೋದು. ನೋಡಿ, ಇದರಲ್ಲಿ ನಾನು ಅದು ಒಂಥರ ರೆಡ್ದು ಸೊಪ್ಪು ತೋರಿಸಿದ್ನಲ್ಲ ಕವರು, ಆ ಸೊಪ್ಪು ಮತ್ತು ಇದು ಅಣ್ಣೆ ಸೊಪ್ಪು ಎರಡೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಅದು ಕೆಂಪು ಕಲರು ಸೊಪ್ಪು ಇದೆ ಅಂತ ಕವರ್ ತೋರಿಸಿದ್ನಲ್ಲ, ಅದು ಸ್ವಲ್ಪ ಬೀಜ ಹಳೆ ಥರ ಆಗಿದೆ, ಅದು ಬರುತ್ತೋ ಇಲ್ವೋ ಅಂತ ನೋಡೋಣ ಅಂತ ಹಾಕ್ತಾಯಿದ್ದೀನಿ. ಮತ್ತು ಇದು ಅಣ್ಣೆ ಸೊಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಈಗ ಅದು ಒಂದು ಸೊಪ್ಪು ಬಂದಿಲ್ಲ ಅಂದರೂ ಒಂದಾದರೂ ಬಂದೇ ಬರುತ್ತೆ, ಅಣ್ಣೆ ಸೊಪ್ಪಂತೂ ಬಂದೇ ಬರುತ್ತೆ. ಹಂಗಾಗಿ ನಾನು ಎರಡೂ ಮಿಕ್ಸಲ್ಲಿ ಹಾಕ್ತಾಯಿದ್ದೀನಿ. ಈ ಅಣ್ಣೆ ಸೊಪ್ಪಿನ ಬೀಜ ನಾನೇನು ದುಡ್ಡು ಕೊಟ್ಟೇನು ತೊಗೊಬಂದಿರಲಿಲ್ಲ. ಅಲ್ಲಿ ನಾನು ಹೊಲದಲ್ಲಿ ಎಲ್ಲೋ ಒಂದು ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಹೊಲದಲ್ಲಿ ಇತ್ತು. ಅದನ್ನು ನಾನು ಬೇಸಿಗೆ ಟೈಮಲ್ಲಿ ಅದನ್ನು ಕಟ್ ಮಾಡಿ ತೊಗೊಬಂದು ಅದು ಬೀಜ ಎಲ್ಲನೂ ಒಣಗಿಸಿ ಮತ್ತು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಅಲ್ಲಿ ನಾನು ಸೊಪ್ಪಿನ ಬೀಜ ಹಾಕ್ತಾಯಿದ್ದೀನಿ. ಇವನು ನೋಡಿ ಎಲ್ಲಿ ಮಲಗಿದ್ದಾನೆ ನೋಡಿ, ಅಲ್ಲಿ ಪಾಟ್ ಹತ್ರನೇ ಬಂದು ಮಲ್ಕೋತಾನೆ, ಹೋಗಲ್ಲ ಅವನು, ನನ್ನ ಬಿಟ್ಟು ಹೋಗೋದೇ ಇಲ್ಲ ಅವನು. ಇವನು ತೋರಿಸೋ ಪ್ರೀತಿಗೆ ನನಗಂತೂ ಅಳುನೇ ಬಂದ್ಬಿಡುತ್ತೆ, ಅಷ್ಟು ಪ್ರೀತಿ ತೋರಿಸ್ತಾನೆ ಜಾನಿ. ಸೊಪ್ಪಿನ ಬೀಜ ಎಲ್ಲನೂ ನಾನು ಬೇಸನಲ್ಲಿ ಹಾಕಿದೆ. ಈಗ ಮತ್ತೆ ನಾವು ಈ ಪಾಲಕ್ ಸೊಪ್ಪು ಇದೆಲ್ಲ ಹಾಕೋದಕ್ಕೆ ಪಾಟಿಲ್ಲ ಅಂತ ಚಿಂತೆನೇ ಬೇಡ. ಈಗ ನಾವು ಯಾವುದಾದ್ರೂ ದಾಸವಾಳ ಗಿಡ ಏನಾದರೂ ಹಾಕಿರ್ತೀವಿ, ಅದು ಹೆಂಗೂ ಪಾಟು ಖಾಲಿ ಇದ್ದೇ ಇರುತ್ತೆ ಸೈಡಲ್ಲೆಲ್ಲ. ಇವಾಗ ಅದಕ್ಕೆ ನೀವು ಈ ಥರ ಹಾಕೋಬೋದು. ನಾನು ಇದಕ್ಕೆ ಮೆಂತ್ಯ ಹಾಕ್ತಾಯಿದ್ದೀನಿ. ಅಂದರೆ ಪಾಟಲ್ಲೂ ಸಹ ನಾನು ಸುಮಾರು ಸೊಪ್ಪಿನ ಬೀಜನೂ ಹಾಕಿದ್ದೀನಿ. ಅದನ್ನೇನು ನಾನು ಈ ವಿಡಿಯೋದಲ್ಲಿ ತೋರಿಸಿಲ್ಲ, ಯಾಕೆಂದರೆ ವಿಡಿಯೋ ಲೆಂತಿ ಆಗುತ್ತೆ, ನೋಡೋದಕ್ಕೂ ನಿಮಗೂ ಬೋರ್ ಆಗುತ್ತೆ ಅಂದ್ಬಿಟ್ಟು ನಾನು ಬೇಸನ್ನಲ್ಲಿ ಹಾಕಿರೋದನ್ನು ಮಾತ್ರ ತೋರಿಸಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಯಾವುದೇ ಒಂದು ಪಾಟು ಖಾಲಿ ಇರೋದಕ್ಕೂ ಬಿಡೋದಿಲ್ಲ. ಅದರಲ್ಲಿ ಏನಾದರೂ ಒಂದು ಎಕ್ಸ್ಟ್ರಾ ತರಕಾರಿ ಸಸಿನೋ ಅಥವಾ ಸೊಪ್ಪಿನ ಬೀಜನೋ ಏನಾದರೂ ಒಂದು ಹಾಕಿರ್ತೀನಿ. ಸುಮ್ಮನೆ ಯಾಕೆ ಖಾಲಿ ಬಿಡಬೇಕಲ್ವ? ಈಗ ನಾವು ಒಂದೊಂದಕ್ಕೆ ಒಂದೊಂದು ಪಾಟು ಅಂತ ನೋಡೋದಾದರೆ ಎಷ್ಟು ಮಣ್ಣು ಮತ್ತು ಎಷ್ಟು ಪಾಟೆಲ್ಲ ತರಬೇಕು. ಹಾಗಾಗಿ ನಾವು ಈ ಥರ ಮಾಡೋದ್ರಿಂದ ನಮಗೆ ಮಣ್ಣು ಸೇವ್ ಆಗುತ್ತೆ, ಪಾಟು ಸಹ ಸೇವ್ ಆಗುತ್ತೆ.
ನೋಡಿ, ಇದು ಎರಡು ದಾಸವಾಳ ಗಿಡದ ಪಾಟಲ್ಲಿ ನಾನು ಆ ಮೆಂತ್ಯ ಬೀಜನ ಹಾಕಿದ್ದೀನಿ, ಬರುತ್ತೆ. ಇಲ್ಲ ಮೆಂತ್ಯ ಬೀಜನ ನೀವು ನೆನೆಸ್ಬಿಟ್ಟು ನೀವು ಹಾಕೋಬೋದು, ಇಲ್ಲ ಅಂತಂದರೆ ಇದೇ ಥರ ಡೈರೆಕ್ಟಾಗೂ ಸಹ ಹಾಕೋಬೋದು. ಈಗ ನಮಗೆ ತಕ್ಷಣಕ್ಕೆ ಬೇಗನೆ ಮೆಂತ್ಯ ಸೊಪ್ಪು ಬೇಕು ಅನ್ನೋರು ಇದನ್ನು ನೆನೆಸ್ಬಿಟ್ಟು ಸ್ವಲ್ಪ ಮೊಳಕೆ ಬರೋ ಥರ ಮಾಡಿ ಆಮೇಲೂ ಹಾಕೊಂಡ್ರೂ ಸಹ ಚೆನ್ನಾಗೂ ಸಹ ಬರುತ್ತೆ. ಇನ್ನು ಇದು ನೋಡಿ ಬೇರೆ ಪಾಟು, ಬೇರೆ ಪಾಟಲ್ಲೂ ಅಷ್ಟೇ ನಾನು ಇದು ಪಾಲಕ್ ಸೊಪ್ಪಿನ ಬೀಜ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಸ್ವಲ್ಪ ಅದು ಒಂದು ಕೈಯಲ್ಲಿ ಫೋನು, ಒಂದು ಕೈಯಲ್ಲಿ ಅದು ಬೀಜ ಕಲೆಕ್ಟ್ ಮಾಡ್ತಿದ್ದೀನಲ್ಲ, ಹಾಗಾಗಿ ಅದು ಸರಿಯಾಗಿ ಬರ್ತಾ ಇಲ್ಲ. ಎರಡೆರಡು ಮೂರು ಮೂರು ಬೀಜ ಉದುರ್ತಾ ಇದೆ. ಏನು ಮಾಡೋಕ್ಕಾಗೋದಿಲ್ಲ. ಇದೇನು ಎರಡು ಮೂರು ಬೀಜ ಬಿದ್ರೂ ಆ ಸಸಿ ಬರುತ್ತಲ್ಲ, ಅದನ್ನು ತೆಗೆದು ನಾವು ಬೇರೆ ಪಾಟ್ಗೂ ಸಹ ಶಿಫ್ಟ್ ಮಾಡ್ಕೋಬೋದು. ಏನು ಆ ಸಮಸ್ಯೆ ಏನೂ ಆಗೋದಿಲ್ಲ. ನೋಡಿ, ನಾನು ಎಲ್ಲ ಪಾಟಲ್ಲೂ ಸಹ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ತು ಅಂದರೆ ಅದು ದಾಸವಾಳ ಗಿಡ ಅದ್ರ ಪಾಡಿಗೆ ಅದು ಬರುತ್ತೆ, ನಮಗೆ ಸೊಪ್ಪು ಸಹ ಬರುತ್ತೆ. ಅದು ಸೊಪ್ಪಿನ ಬೀಜ ಎಲ್ಲನೂ ಹಾಕಿದ್ದಾಯಿತು. ಇವಾಗ ನೋಡಿ ಲಾಸ್ಟಲ್ಲಿ ನೀರು ಹಾಕ್ತಾಯಿದ್ದೀನಿ. ನೀವು ನೀರು ಹಾಕ್ಬೇಕಾದ್ರೂ ಅಷ್ಟೇ ದಬ ದಬ ಅಂತ ಹುಯ್ಬಾರ್ದು. ಈ ಥರ ಕೈಯಲ್ಲಿ ತಗೊಂಡು ಹಿಂಗೆ ಚುಮ್ಕಿಸ್ಬೇಕು. ಅಂದರೆ ನಾನು ಒಂದು ಕೈನಲ್ಲಿ ಫೋನ್ ಇದೆ, ಒಂದು ಕೈನಲ್ಲಿ ಅಲ್ಲಿ ಬಕೆಟಲ್ಲಿ ನೀರು ಇಟ್ಕೊಂಡು ಚುಮ್ಕಿಸ್ತಾ ಇದ್ದೀನಿ. ಹಂಗಾಗಿ ಅದು ಫುಲ್ಲು ಬೇಷನು ಕಾಣಿಸ್ತಾ ಇಲ್ಲ. ನೋಡಿ ಅಲ್ಲಿ ಈ ಥರ ಹಿಂಗೆ ಕೈನಲ್ಲಿ ಹಿಂಗೆ ಚುಮ್ಕಿಸಿ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ನೀವು ಸೊಪ್ಪಿನ ಬೀಜ ಹಾಕಾದ್ಮೇಲೆ ನೀರು ಯಾವ ರೀತಿ ಹಾಕ್ತೀರಾ ತೋರಿಸಿ ಅಂತಲೂ ಸಹ ಮಾಡಿದರು. ನೋಡಿ, ಈ ಥರ ಹಿಂಗೆ ಚುಮ್ಕಿಸ್ಕೊಳ್ಳಿ, ದಬ ದಬ ಅಂತ ಹುಯ್ಯಕ್ಕೆ ಹೋಗಬೇಡಿ. ಯಾಕೆಂದರೆ ದಬ ದಬ ಅಂತ ಹುಯ್ತು ಅಂದರೆ ಅದು ಬೀಜ ಎಲ್ಲ ಮೇಲೆ ಬಂದ್ಬಿಡುತ್ತೆ, ಸೊಪ್ಪೆಲ್ಲ ಚೆನ್ನಾಗಿ ಬರೋದಿಲ್ಲ. ನೀವು ಯಾವಾಗ್ಲೂ ಅಷ್ಟೇ ನೀವು ಈ ಥರನೇ ಚುಮ್ಕಿಸ್ಬೇಕು ನೀರು. ಅದು ಸೊಪ್ಪು ಸ್ವಲ್ಪ ಚೆನ್ನಾಗಿ ಬರೋವರೆಗೂ ಇದೇ ಥರನೇ ಚುಮ್ಕಿಸ್ಕೊಳ್ಳಿ. ಈ ನಡುವೆ ನಾನು ಸೊಪ್ಪಿನ ಬೀಜ ಎಲ್ಲ ಹಾಕಿರಲಿಲ್ಲ, ಅಂದರೆ ಆ ಪಾಟಲ್ಲೇ ಅಲ್ಲೊಂದು ಇಲ್ಲೊಂದು ಉಟ್ಕೊಂಡಿರುತ್ತಲ್ಲ, ಅದೇನೇ ಸಾಕಾಗ್ತಿತ್ತು. ಇವಾಗ ಅಂದರೆ ನಂಗೆ ಪರಿಚಯದವರೆಲ್ಲ ಕೇಳ್ತಾಯಿದ್ರು, ಏನು ಈ ನಡುವೆ ಸೊಪ್ಪೇ ಕೊಡಲ್ಲ ನೀವು ಅಂತ ಇದ್ದರು. ಹಾಗಾಗಿ ನಾನು ಸೊಪ್ಪು ಹಾಕಿದ್ದೀನಿ. ಇದು ಸೊಪ್ಪು ಅಷ್ಟು ನಾವೇ ತಿನ್ನೋದಿಲ್ಲ, ಬೇರೆಯವ್ರಿಗೂ ಸಹ ಕೊಡ್ತೀನಿ ನಾನು. ಒಂದು ತರಕಾರಿ ಆದ್ರೂ ಅಷ್ಟೇ, ಸೊಪ್ಪಾದ್ರೂ ಅಷ್ಟೇ, ನಾನು ಬೇರೆಯವ್ರಿಗೂ ಸಹ ಕೊಡ್ತೀನಿ. ಹೊರಗಡೆಯಿಂದ ನಾವು ಸೊಪ್ಪು ತರ್ತೀವಿ, ಅದಕ್ಕೆ ಕೆಮಿಕಲ್ ಎಲ್ಲ ಹಾಕಿ ಬೆಳೆಸಿರ್ತಾರೆ. ಆ ಕೆಮಿಕಲ್ ಹಾಕಿರೋಂಥ ಸೊಪ್ಪೆಲ್ಲ ತಿಂದು ನಾವು ಆರೋಗ್ಯ ಹಾಳು ಮಾಡ್ಕೊಳ್ಳೋ ಬದಲು ನಾವೇ ಮನೆಯಲ್ಲೇ ಬೆಳ್ಕೊಂಡು ಆರಾಮಾಗಿ ತಿನ್ನಬೋದು. ಅದರಲ್ಲೂ ಆರ್ಗಾನಿಕ್ಕಾಗಿ ಬೆಳೆಯೋದ್ರಿಂದ ಯಾವುದೇ ರೀತಿ ಆರೋಗ್ಯನೂ ಹಾಳಾಗೋದಿಲ್ಲ, ಹೆಲ್ತು ಚೆನ್ನಾಗಿರುತ್ತೆ. ನಾನು ಹೆಚ್ಚಾಗಿ ಹೊರಗಡೆಯಿಂದ ಏನೂ ತೊಗೊಂಬರೋದಿಲ್ಲ, ತರಕಾರಿ ಆಗಲಿ ಸೊಪ್ಪಾಗಲಿ ಏನೂ ತೊಗೊಂಬರೋದಿಲ್ಲ, ನಾನು ಗಾರ್ಡನಲ್ಲೇ ಬೆಳ್ಕೊತೀನಿ. ನೀವು ಒಂದ್ಸರಿ ದುಡ್ಡು ಕೊಟ್ಟು ತಗೊಬಂತು ಅಂದರೆ ನಾವೇ ಬೀಜ, ತರಕಾರಿ ಬೀಜ ಆಗಲಿ ಅಥವಾ ಸೊಪ್ಪಿನ ಬೀಜ ಆಗಲಿ ನಾವೇ ರೆಡಿ ಮಾಡ್ಕೋಬೋದು. ತರಕಾರಿ ಬೀಜ ಮತ್ತು ಸೊಪ್ಪಿನ ಬೀಜನೂ ಯಾವ ರೀತಿ ರೆಡಿ ಮಾಡೋದು ಅನ್ನೋದ್ರ ಬಗ್ಗೆನೂ ಸಹ ನಾನು ವಿಡಿಯೋ ಹಾಕಿದ್ದೀನಿ. ನಿಮಗೆ ಬೇಕಿತ್ತು ಅಂದರೆ ವಿಡಿಯೋನ ಸಹ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.